ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಇವತ್ತು ನಮ್ಮ ಅಡುಗೆ ಮನೆಯಲ್ಲಿ ಬೇಳೆ ಸಾರಿನ ಪುಡಿ ಅಂದರೆ ಸಾಂಬಾರು ಪುಡಿ ಯಾವ ರೀತಿ ನಾನು ಮಾಡ್ತೀನಿ ಟ್ರೆಡಿಷನಲ್ ಆಗಿ ಅಂತ ತೋರಿಸ್ತೀನಿ. ಬನ್ನಿ ಸ್ನೇಹಿತರೆ, ನೋಡ್ಕೊಂಡು ಬರೋಣ.
ಸ್ನೇಹಿತರೆ ನೋಡಿ, ಕಡಲೆಬೇಳೆ, ಉದ್ದಿನಬೇಳೆ, ಅಕ್ಕಿ, ಅದಕ್ಕಿಂತ ಕಡಿಮೆ ಮೆಣಸು, ಮೆಂತ್ಯ ಮತ್ತು ಕೊತ್ತಂಬರಿ ಬೀಜ, ಕರಿಬೇವಿನ ಸೊಪ್ಪು ಇಷ್ಟು ತೊಗೊಂಡಿದ್ದೀನಿ. ನಾನು ಈ ಅಕ್ಕಿ ಬೇಳೆ ಎಲ್ಲ ಎಷ್ಟು ತೊಗೊಂಡಿದ್ದೀನಲ್ಲ ಅದಕ್ಕೆ ನಾಲ್ಕರಷ್ಟು ಜೀರಿಗೆ ತೊಗೊಂಡಿದ್ದೀನಿ. ಮೆಣಸು ಸ್ವಲ್ಪ ಕಡಿಮೆ ಹಾಕಿದ್ದೀನಿ. ಮತ್ತು ಟೇಸ್ಟು ಎನ್ಹ್ಯಾನ್ಸ್ ಆಗೋದಕ್ಕೋಸ್ಕರ ಎರಡು ಲವಂಗ, ಎರಡು ಚಕ್ಕೆ ತೊಗೊಂಡಿದ್ದೀನಿ. ಇದಿಷ್ಟು ತೊಗೊಂಡಿದ್ದೀನಿ. ಮತ್ತು ಗಸಗಸೆ ಎರಡು ಟೀ ಸ್ಪೂನ್ ತೊಗೊಂಡಿದ್ದೀನಿ, ಸಾಸಿವೆ ಎರಡು ಟೀ ಸ್ಪೂನು ಇಷ್ಟು ತೊಗೊಂಡಿದ್ದೀನಿ. ಮತ್ತು ಮೆಣಸಿನ್ಕಾಯಿ ಬ್ಯಾಡ್ಗಿದು ಮಾತ್ರ ತೊಗೊಂಡಿದ್ದೀನಿ. ಯಾಕಂದರೆ ನಾನು ಮನೆಯಲ್ಲೇ ಇರುವಂಥ ಧನಿಯಾ ಮೆಣಸಿನ್ಕಾಯಿ ಮಿಲ್ಲಲ್ಲಿ ಬಿಡಿಸಿರುವಂಥದ್ದು ಇದೆ, ಅದನ್ನು ಮಿಕ್ಸ್ ಮಾಡ್ತೀನಿ. ಬಟ್ ಅದು ಸ್ವಲ್ಪ ಕಾ ಕಲರ್ ಕಡಿಮೆ ಅನ್ನಿಸ್ತು, ಅದಕ್ಕೋಸ್ಕರ ಬರೀ ಬ್ಯಾಡಗಿ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಫಸ್ಟು ಇಲ್ಲಿ ಬಾಣಲಿನ ಇಟ್ಟಿದ್ದೀನಿ ಬಿಸಿ ಆಗೋಕ್ಕೆ. ನಾನು ಯಾವಾಗಲೂ ಅಷ್ಟೇ ಜೀರಿಗೆ, ಸಾಸಿವೆ, ಗಸಗಸೆ ಇದು ಬೇರೆ ಹುರ್ಕೊಳ್ತೀನಿ. ಯಾಕಂದರೆ ಇದು ಬೇಗ ಫ್ರೈ ಆಗಿಬಿಡುತ್ತೆ. ಎಲ್ಲ ಒಟ್ಟಿಗೆ ಹಾಕ್ಬಿಟ್ರೆ ಈ ಜೀರಿಗೆ, ಸಾಸಿವೆ, ಗಸಗಸೆ ಎಲ್ಲ ಏನಾಗ್ಬಿಡುತ್ತೆ ಅಂದರೆ ಫುಲ್ಲು ಕಪ್ಪಾಗಿಬಿಡುತ್ತೆ. ಆದ್ದರಿಂದ ಟೇಸ್ಟು ಕಡಿಮೆ ಆಗುತ್ತೆ. ಅದಕ್ಕೋಸ್ಕರ ಇದನ್ನು ಹುರ್ಕೊಂಡಿದ್ದೀನಿ. ನಾನು ಗಸಗಸೆನ ಸ್ವಲ್ಪ ಹೊತ್ತು ಬಿಟ್ಟು ಹಾಕಬೇಕಾಗಿತ್ತು, ಒಟ್ಟಿಗೆ ಹಾಕಿದ್ದೀನಿ. ಹಾಕಿದ ತಕ್ಷಣ ಒಂದೆರಡು ನಿಮಿಷಕ್ಕೆ ಚಟಪಟ ಅಂತ ಸಿಡಿತಾ ಇದೆ. ಗಸಗಸೆ ಹಾಕೋದ್ರಿಂದ ಸಾಂಬಾರು ತುಂಬಾ ಚೆನ್ನಾಗಾಗುತ್ತೆ. ಬೇಳೆ ಸಾರು ತುಂಬ ಹೋಟ್ಲ್ ಸ್ಟೈಲು ಟೇಸ್ಟ್ ಬರುತ್ತೆ. ಅದಕ್ಕೋಸ್ಕರ ಗಸಗಸೆ ಹಾಕಿದ್ದೀನಿ. ಇನ್ನೂ ಒಂದು ಸ್ವಲ್ಪ ಹಾಕಬೇಕಾಗಿತ್ತು, ಆದರೆ ಇನ್ನೊಂದು ಕವರ್ ಎಲ್ಲಿಟ್ಟಿದ್ದೀನೋ ಸಿಕ್ಕಲಿಲ್ಲ. ಈಗ ಗಸಗಸೆ ಹುರಿತಾ ಇದ್ದೀನಿ. ಸ್ನೇಹಿತರೆ, ಜೀರಿಗೆ ಅಂದರೆ ಜೀರ್ಣಶಕ್ತಿಗೆ, ಮತ್ತು ಗಸಗಸೆ ಅಂದರೆ ತುಂಬಾ ಒಳ್ಳೆಯದು, ನಮ್ಮ ನರಗಳಿಗೆ ವಿಶ್ರಾಂತಿಯನ್ನು ಕೊಡುವಂಥದ್ದು. ಟೆನ್ಷನ್ನು ಅದೆಲ್ಲ ಇರುತ್ತಲ್ಲ, ಸ್ಟ್ರೆಸ್ಸು ಅಂಥದಕ್ಕೆಲ್ಲನೂ ಬಿ ಕಾಂಪ್ಲೆಕ್ಸ್ ಕೂಡ ಅದರಲ್ಲಿ ಜಾಸ್ತಿ ಇರುತ್ತೆ ಅಂತ ಹೇಳ್ತಾರೆ. ಮತ್ತು ಮೆಂತ್ಯ ಎಲ್ಲರಿಗೂ ಗೊತ್ತಿರೋಂಗೆ ಶುಗರ್ ಕಂಟ್ರೋಲ್ ಮಾಡುತ್ತೆ, ಮತ್ತು ಮೂಳೆಗಳಿಗೆ ತುಂಬ ಒಳ್ಳೆಯದು, ಮೂಳೆಗಳನ್ನು ಶಕ್ತಿಯುತವಾಗಿ ಮಾಡುತ್ತೆ. ಮೆಣಸಂತೂ ಗೊತ್ತಿದೆ, ಈ ಚಳಿಗಾಲದಲ್ಲಿ ನಮಗೆ ಆರೋಗ್ಯಕ್ಕೆ ತುಂಬ ನಮ್ಮ ಶರೀರವನ್ನು ಶೀತದಿಂದ ಕಾಪಾಡುತ್ತೆ. ಇನ್ನು ಕರ್ಬೇವಿನ ಸೊಪ್ಪಂತೂ ಬಿ ಪಿ, ಶುಗರ್ ಎಲ್ಲನೂ ಕಂಟ್ರೋಲ್ ಮಾಡುವಂಥ ಗುಣ ಅದರಲ್ಲಿರುತ್ತೆ. ಇನ್ನು ಧನಿಯಾ ಅಂದರೆ ಕೊತ್ತಂಬರಿ ಬೀಜದ ಬಗ್ಗೆ ಹೇಳಬೇಕಂದ್ರೆ, ಧನಿಯಾ ಅಂದರೆ ಧನ್ವಂತರಿ, ಅಂದರೆ ಧನ್ವಂತರಿಗೆ ಪ್ರಸಾದ ಏನಪ್ಪ ಅಂತಂದರೆ ನೈವೇದ್ಯ ಇದು ಧನಿಯಾ ಮತ್ತು ಬೆಲ್ಲ, ಧನಿಯಾನ ಕುಟ್ಟಿ ಬೆಲ್ಲನ ಮಿಕ್ಸ್ ಮಾಡಿ ಧನ್ವಂತರಿ ಪೂಜೆಯಲ್ಲಿ ಅದನ್ನು ಇಡ್ತಾರೆ. ಅದರಿಂದ ಧನಿಯಾ ನರಗಳ ದೌರ್ಬಲ್ಯಕ್ಕೆ, ಆರೋಗ್ಯಕ್ಕೆ ಅತ್ಯುತ್ತಮ. ಇದು ಪ್ರತಿದಿನ ನಾವು ಸಾಂಬಾರಿನ ಮೂಲಕ ಸೇವಿಸುವುದರಿಂದ ಮನುಷ್ಯನ ನರಗಳ ಮನುಷ್ಯನ ನರಗಳಿಗೆ ಶಕ್ತಿವರ್ಧಕ ಅಂತಲೇ ಹೇಳ್ಬೋದು. ನೋಡಿ ಸ್ನೇಹಿತರೆ, ಇದನ್ನು ಈಗ ಫ್ರೈ ಆಗ್ತಾಯಿದೆ ಚೆನ್ನಾಗೆ. ಕೈ ಬಿಡದಲೇ ಸಿಮ್ಮಲ್ಲಿ ಹುರಿತಾ ಇದ್ದೀನಿ, ಯಾಕಂದರೆ ಕಪ್ಪಾದರೆ ಟೇಸ್ಟ್ ಹೊಟ್ಟೋಗುತ್ತೆ. ಸ್ನೇಹಿತರೆ, ಇದನ್ನೆಲ್ಲ ಪುಡಿ ಮಾಡಿದ ಮೇಲೆ ನಾನು ಮನೆಯಲ್ಲಿ ಇರುವಂತಹ ಮೆಣಸಿನ್ಕಾಯಿ ಮತ್ತು ಧನಿಯಾ ಪುಡಿ ಮಿಲ್ಲಲ್ಲಿ ಬಿಡಿಸಿರುವಂಥದ್ದು ಅದನ್ನು ಸಹಿತ ಮಿಕ್ಸ್ ಮಾಡ್ತೀನಿ. ಮಿಕ್ಸ್ ಮಾಡಿ ಆಮೇಲೆ ಡಬ್ಬಿಲಿಡ್ತೀನಿ. ಇದು ಸುಮಾರು ನನಗೆ ಒಂದು ತಿಂಗಳಿಂದ ಒಂದೂವರೆ ತಿಂಗಳವರೆಗೂ ಬರುತ್ತೆ. ಸ್ನೇಹಿತರೆ, ಎಲ್ಲ ಕೆಂಪಾಗಿ ಹುರಿದಿದ್ದಾಯಿತು, ತೆಕ್ಕೊಂಡಿದ್ದೀನಿ. ಮತ್ತು ಬಾಣಲಿಗೆ ಎಣ್ಣೆ ಹಾಕಿದ್ದೀನಿ, ಯಾಕಂದರೆ ಮೆಣಸಿನ್ಕಾಯಿ ಹುರ್ಕೊಳ್ಳೋದಕ್ಕೋಸ್ಕರ. ಹಾಗೆ ಹುರಿದ್ರೆ ಘಾಟಾಗ್ಬಿಡುತ್ತೆ ಮನೆಯೆಲ್ಲ ಅಂಥೇಳಿ ಸ್ವಲ್ಪ ಮೆಣಸಿನ್ಕಾಯಿ ಹಾಕಿದ್ದೀನಿ. ಯಾಕೆ ಹಾಕಿದ್ದೀನಿ ಮೆಣಸಿನ್ಕಾಯಿ ಬರೀ ಬ್ಯಾಡಗಿ ಅಂದರೆ, ನಮ್ಮ ಮನೆ ಮಿಲ್ಲಲ್ಲಿ ಬಿಡಿಸ್ಕೊಂಡು ಬಂದಿರುವಂಥದ್ದು ಸ್ವಲ್ಪ ಕಲರ್ ಡಿಮ್ ಆಗಿದೆ, ಅದಕ್ಕೋಸ್ಕರ ಬರೀ ಬ್ಯಾಡಗಿ ಮೆಣಸಿನ್ಕಾಯಿ ಹಾಕಿದ್ದೀನಿ. ನಾನು ಈ ಮೆಣಸಿನ್ಕಾಯಿ ಹುರಿಬೇಕಾದ್ರೆ ಎರಡೆರಡೇ ನಾಲ್ಕು ನಾಲ್ಕೇ ಹಾಕಬೇಕಾಗಿತ್ತು. ಎಲ್ಲ ಒಟ್ಟಿಗೆ ಹಾಕಿರೋದ್ರಿಂದ ಎಷ್ಟೇ ಬೇಗ ಬೇಗ ತಿರುಗಿಸ್ತಾ ಇದ್ರೂ ಎರಡು ಮೆಣಸಿನ್ಕಾಯಿ ಕಪ್ಪಾಗಿದೆ. ಸೊ ಅದರಿಂದ ಸ್ವಲ್ಪ ಕಲರ್ ಕೂಡ ಕರಿಗಾಗುತ್ತೆ, ಮಿಕ್ಸ್ ಆಗಿಬಿಡುತ್ತಲ್ವ. ಅದಕ್ಕೆ ನಾಲ್ಕು ನಾಲ್ಕೇ ಹಾಕಿ ಹಾಕಿ ಬೇಗ ಬೇಗ ಹುರ್ದು ಹುರ್ದು ತೆಕ್ಕೋಬೇಕಾಗಿತ್ತು. ನಾನು ಮೆಣಸಿನ್ಕಾಯಿ ಹುರಿದಿದ್ದು ಹಾಕಿದ ತಕ್ಷಣ ಸ್ಟವ್ ಆರಿಸಿದ್ದೀನಿ. ಸ್ಟವ್ ಆರಿಸ್ಬಿಟ್ಟು ಅದರೊಳಗೆ ಇದನ್ನೆಲ್ಲ ಹಾಕಿದ್ದೀನಿ. ಹಾಕ್ಬಿಟ್ಟು ಬಿ ಒಂದು ಸ್ವಲ್ಪ ಹೊತ್ತು ಬಿಟ್ಬಿಡ್ತೀನಿ, ಒಂದು ಹತ್ತು ಹದಿನೈದು ನಿಮಿಷ ಬಿಟ್ಬಿಟ್ರೆ ಎಲ್ಲನೂ ಗರ್ಗರಿ ಆಗಿಬಿಡುತ್ತೆ. ಕೈಯಲ್ಲಿ ಹಿಂಗೆ ಅಮುಕಿದ್ರೆ ಎಲ್ಲ ಪುಡಿ ಪುಡಿ ಆಗುತ್ತೆ, ಆ ಆ ಥರ ಆಗಿಬಿಡುತ್ತೆ ಬಾಣಲಿಲೇ ಬಿಟ್ಬಿಟ್ರೆ ಸ್ವಲ್ಪ ಹೊತ್ತು. ಸ್ಟವ್ ಆರಿಸಿದ್ದೀನಿ, ಮೆಣಸಿನ್ಕಾಯಿ ಹಾಕಿದ ತಕ್ಷಣ ಸ್ಟವ್ ಆರಿಸ್ದೆ. ನೋಡಿ, ಇವಾಗ ಮಿಕ್ಸಿಲಿ ಬಿಡಿಸ್ಕೊಂಡಿದ್ದಕ್ಕೆ ಈ ಥರ ಆಗಿದೆ. ಇದಕ್ಕೆ ನಾನೇನು ಹಾಕಿಲ್ಲ ಅಂದರೆ ಹಿಂಗೆ ಹಾಕಿಲ್ಲ, ಮತ್ತು ಅರಿಶಿಣದ ಪುಡಿ ಹಾಕಿಲ್ಲ, ಆಮೇಲೆ ಹಾಕ್ಕೊಳ್ತೀನಿ. ಎಣ್ಣೆ ಹಾಕಿರೋದ್ರಿಂದ ಗಂಟು ಗಂಟು ಆಗಿದೆ, ಅದನ್ನೆಲ್ಲ ಸರಿ ಮಾಡ್ತಾಯಿದ್ದೀನಿ. ನೋಡಿ ಸ್ನೇಹಿತರೆ, ನಾನು ಜರಡಿನೂ ಹಿಡ್ದಿಲ್ಲ, ಹಾಗೆ ಡಬ್ಬಿಗೆ ಹಾಕಿರ್ತೀನಿ. ಇದು ಒಂದೂವರೆ ತಿಂಗಳು ಬರುತ್ತೆ. ನಾನು ಯಾವಾಗಲೂ ಅಷ್ಟೇ ಫ್ರೆಶ್ಶಾಗಿ ಮಾಡ್ಕೊಳ್ತೀನಿ ಸಾಂಬಾರು ಪುಡಿನ. ತುಂಬ ಚೆನ್ನಾಗಿರುತ್ತೆ ಈ ರೀತಿ ನಾವು ಸ್ವಲ್ಪ ಸ್ವಲ್ಪ ಮಾಡ್ಕೊಳ್ಳೋದ್ರಿಂದ.
ನೋಡಿದ್ರಲ್ಲ ಸ್ನೇಹಿತರೆ, ಬೇಳೆ ಸಾರಿನ ಪುಡಿಯನ್ನು ಯಾವ ರೀತಿ ನಾನು ಮಾಡಿದೆ ಅಂತ. ನೀವು ಸಹಿತ ಈ ರೀತಿ ಮಾಡೋದಕ್ಕೆ ಟ್ರೈ ಮಾಡಿ. ಇಷ್ಟ ಆದವರು ಒಂದು ಲೈಕ್ ಕೊಡಿ, ಮತ್ತು ಯಾವ ರೀತಿ ಬಂತು ಅಂತ ಹೇಳಿ. ಸ್ನೇಹಿತರೆ, ಯಾರೆಲ್ಲ ಹೊಸಬ್ರು ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಪ್ರೋತ್ಸಾಹವನ್ನು ಕೊಡಿ. ಮತ್ತು ಕಾಮೆಂಟ್ ಮಾಡಿ ಯಾವ ರೀತಿ ಇತ್ತು ಅಂಥೇಳಿ. ನಮಸ್ಕಾರ ಸ್ನೇಹಿತರೆ, ಮತ್ತೊಂದು ರೆಸಿಪಿಯೊಂದಿಗೆ ಆದಷ್ಟು ಬೇಗ ಬರ್ತೀನಿ. ಅಲ್ಲಿಯವರೆಗೂ ನಮಸ್ಕಾರ.